ಅಯ್ಯ ಏ ನೀವು ಅಜ್ಜ ಒತ್ತು ಟೀಟತ್ತಾದ್ರೂ ಇನ್ನು ಎದ್ದುಲ್ಲ, ಇನ್ನು ಗೊರ್ರ ಅಂತ ಗೊರಕೆ ಹೊಡ್ಕೊಂಡ್ ಮಕ್ಕಂದವನಿ. ಅಜೋ ಅಜೋ ಅಜ ಓ ಅಜೋ.
ಯೋನೇ.
ಯೋನಿ ಏ ಅಜ್ಜ, ಒತ್ತು ಟೀ ಓಟ ತೆಗೈತೆ, ಎದ್ದೆ ಮ್ಯಾಕೆ. ಓ ಅಲ್ಲಿ ದನಗಳೆಲ್ಲ ಓಡಿಸ್ತದವೆ, ಸೊಗಣಿ ಆಡಿ ಹಂಗೆ ಬಿದ್ದತಿ, ಇನ್ನ ಮಕ್ಕಂದಿಯಲ್ಲ.
ಏ ಇವತ್ತು ನನ್ನ ಕೈಲಿ ಎದ್ದೇಳಕ್ಕಾಗಲ್ಲ. ಹ್ಞೂ ಸಗುಣಿ ಅಂತೂ ಬಾಚಕ್ಕೆ ಆಗಲ್ಲ. ಹ್ಞೂ ಇವತ್ತು ನೀನೇ ಒಂದ್ರ ಓಟ್ ಬಾಚು.
ಅಯ್ಯ ಇದೊಳ್ಳೆ ಕತೆ ಆತ್ ಬಿಡು. ಆ ಒತ್ತುಟ್ಟಿ ಓತತ್ತಾದ್ರೂ ಎದ್ದಳ ಬಿಟ್ಟು ಇನ್ನ ಮಕ್ಕಂದು ಇನ್ನ ಸೊಗಣಿ ನೀನೇ ಬಾಚು ಅಂತ ನನ್ಗೆ ಹೇಳ್ತೀಯಲ್ಲ ಅಜ್ಜ. ಆ
ಏ ಹೋಗತ್ತಗೆ, ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ. ಹ್ಞೂ ನಿದ್ದೆನೇ ಆಗಿಲ್ಲ ನನಗೆ. ತಲೆ ಎಲ್ಲ ಒಂದು ಓಟು ಹಂಗೆ ಸುತ್ತಿಗೆ ತಗೊಂಡು ಹೊಡ್ದಂಗೆ ಆಗ್ತೈತಿ. ಹ್ಞೂ.
ಅಯ್ಯ ಅದ್ಯಾಕೆ ಅಂತದೇನ್ ಕೆಲಸ ಮಾಡ್ದೆ ರಾತ್ರಿ ಎಲ್ಲ? ಆ ಮಕ್ಕನದ್ ಬಿಟ್ಟು.
ಆ ಇದನ್ ಕೇಳ್ದೆಲ್ಲ, ಈಗ ಉತ್ತರ ಕೊಡ್ಬೇಕಾದ್ದಿ. ಅಲ್ಲೇ ಆ ಈ ನನ್ನ ಮಗುನ ಮನ್ಸ್ ಬಡ ಕಣೆ ಪಕ್ಕದಾಗೆ ಅಂದ್ರು ಮನ್ಸ್ ಬಿಟ್ಟೆ. ಆ ಈ ನನ್ನ ಮಗ ನೋಡ್ತೀಯ ರಾತ್ರಿ ಎಲ್ಲ ಹೊರ್ಚ್ಕೆ ಅಂತ ಕಿರ್ಚ್ಕೆ ಅಂತ ಹೊಡಿಲ ಇಕ್ಲ ಅಂತಂದು ಆ ಇವನ್ ಕಾಲಾಗೆ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ ನನಗೆ. ಹಾ ಅದೇನು ಒದ್ದಾಡ್ತಾನೋ ಮಾರಾಯ. ಆ ಇವನಿಂದಾಗಿ ನನ್ನ ನಿದ್ದೆನೇ ಆಗಿಲ್ಲ. ಹ್ಞೂ ಬೆಳ್ ಬೆಳಗ್ಗೆನೆ ತಲೆನೋವು ಬಂದು ಕೂತತಿ.
ಅಯ್ಯ ಅಯ್ಯ ಅಯ್ಯ, ಆ ಸಣ್ಣ ಹುಡುಗ ಒಂದಿಟ್ ಕಣ್ ವರ್ಸಿದ್ಕೆ ನಿನ್ ನಿದ್ದೆನೆ ಬರ್ಲಿಲ್ವೇ? ಅಯ್ಯಯ್ಯ ಏನ್ ನಾಟಕದ ಮಾತಾಡ್ತೀಯ ಅಜ್ಜ? ಹಾ ಎದ್ ಬಂದ್ ಸೊಗಣಿ ಬಾಸ್ಲಕತ್ತಿ ಅಂತಂದು ಯೋ ನಾಟಕ ಮಾತಾಡ್ಕೊಂಡ್ ಮಕ್ಕಂತಿ ನೋಡು.
ಲೇ ನಾನು ನಾಟಕ ಮಾಡೋ ಥರ ಕಾಣ್ತಾನ ನಿನಗೆ? ಆ ನೋಡ್ ನಾನು ಎಲ್ಲಿ ಮಕ್ಕಂದಿನಿ ಬಂದು ಅಂತಂದು. ಅಲ್ಲಿ ಅವ್ನ ಒದ್ದಾಟಕ್ಕೆ ಅವನ ಅರ್ಚಾಟಕ್ಕೆ ನಿದ್ದೆನೇ ಬರಲಿಲ್ಲ. ಕೆಳಗೆ ಬಂದು ಮಕ್ಕಂದಿನಿ ನಾನು. ಹ್ಞೂ ಕೆಳಗೆ ಬಂದು ಮಕ್ಕಂದ್ರೂ ಈ ಥಂಡಿಗೆ ನಿದ್ದೆನೇ ಬರಲಿಲ್ಲ, ಒದ್ದಾಡಿದೀನಿ. ಹಾಂ ಈ ಕೆಳಗೆ ನೆಲದ ಮೇಲೆ ಮಕ್ಕಂದು ತೊಂಡೆ ಆಗಿ ತಲೆ ಹಿಡ್ದಂಗೆ ಆಗೈತಿ. ಹ್ಞೂ ಹೋಗಿ ಹೋಗು, ಒಂದು ಲೋಟ ಕಾಪಿನಾರ ತಗೊಂಬರೋಗು.
ಆ ಕಾಪಿ ಮೊದ್ಲು ಎದ್ ಬಂದ್ ಸಗಣಿ ಬಾಚಜ, ಹಾ ಆಮೇಲೆ ಮಕ ತಕೊಂಡ್ ಕುಡಿವಂತ ಕಾಪಿನ.
ಲೇ ನನ್ನ ಕೈಲಿ ಹಾಕಲ್ ಕಣೆ ಇವತ್ತು. ಹ್ಞೂ ಆ ನನ್ನ ಮಗ ಮಕ್ಕಂದನಲ್ಲ, ಹ್ಞೂ ಅವ್ನು ಎದ್ದಳ್ಸ್ ಕರ್ಕೊಂಡು ಹೋಗು, ಹೊಡಿತಾನೆ ಇವತ್ತು ಒಂದಿನ ಸಗಣಿನ.
ಅಯ್ಯ ಅಯ್ಯ ಅಯ್ಯ, ಪಾಪ ಹುಡ್ಗ, ಸಣ್ಣ ಹುಡ್ಗ ಮಕ್ಕಂದತಿ. ಹಾ ಅದು ಎದ್ದೊಳ್ಸಿ ಸಗಣಿ ಹೊಡೆಕ್ ಹಚ್ಚ ನಾನು. ಹಾ ಎದ್ದು ಹೋಗ್ ಬಾರಜ.
ಆ ಹಾ ಅವ್ನು ಸಣ್ಣ ಹುಡುಗ ಪಾಪ. ಹ್ಞೂ ರಾತ್ರೆಲ್ಲ ಕಿರಿಕಿರಿ ಮಾಡಿದಾನೆ, ನಿದ್ದೆನೇ ಕೊಟ್ಟಿಲ್ಲ ಅವ್ನ ಪಾಪ ನಿನಗೆ. ಅವ್ನ ಮಕ್ಕಂದ್ಲಿ. ಹಾಂ ನನ್ನ ನಿದ್ದೆನೇ ಬಂದಿಲ್ಲ, ಒದ್ದಾಡಿದೀನಿ ನಾನು ಎದ್ದು ನಿನಗೆ ಬದುಕು ಮಾಡ್ಬೇಕು. ಹ್ಞೂ.
ಈಗ ಯಾವ ಎದ್ದು ಬಂದ್ ಸಗುಣಿ ಬಾಸ್ತಿ ಎಲ್ಲ ಅಜ್ಜ ನೀನು?
ಅಯ್ಯೋ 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 ಯೋನಂಗೆ ಆಡ್ತೀಯ ಮಾರೈತಿ ನೀನು. ಆ ನಿದ್ದೆನೇ ಆಗಿಲ್ಲ ನನಗೆ ಒಂದು ಒಟ್ಟು ಮಕ್ಕಂತೀನಿ ಅಂತಂದ್ರೆ ಇವನ್ ಸಗಣಿ ಹೊಡಿತೀಯೋ ಇಲ್ಲೋ ಹೊಡಿತೀಯೋ ಇಲ್ಲೋ ಅಂತ. ಆ ಒಂದಿನ ಸಗಣಿ ಬಾಸ್ಬಿಟ್ರೆ ನಿನ್ನ ಮೊಮ್ಮಗನೇನು ಸೌದೊಕ್ಕನೆ. ಆ ಎದ್ದಳ್ಸೆ ಅವನ್ನ. ಲೇ ಪಾಪ ಪಾಪ ಲೇ ಎದ್ದಳೋ.
ಹ್ಮ್ ಹೋಗಜ್ಜ, ನಾನು ಇನ್ನೊಂದ್ ಸ್ವಲ್ಪ ಹೊತ್ತು ಮಕ್ಕಂತೀನಿ. ಊಟತ್ತಿಗೆ ಯಾಕೆ ಎದ್ದೊಳಿಸ್ತಿದೀಯ?
ಏ ಎದ್ದಳ ಮ್ಯಾಲೆ. ಆ ಇವತ್ತೊಂದ್ರ ಓಟ್ ಹೋಗಿ ಸಗಣಿ ಹೊಡಿ ಹೋಗ ಎದ್ದು.
ಹ್ಮ್ ನಾನು ಅಯ್ಯ ಅಯ್ಯ ಅಯ್ಯ, ಈ ವಜ್ಜಂತ್ರು ಕಣ. ಆ ಆ ಮಕ್ಕಂದ್ರ ಹುಡುಗನ ಎದ್ದ ಎದ್ದ ಸಗಣಿ ಹೊಡಿ ಅಂತೀಯ. ಆ ಎದ್ದು ಹೋಗ್ ಬಾರಜ. ಹ್ಮ್ ತಲೆ ನೋವು ಬಂದ್ರೆ ಏನು ಆಗಲ್ಲ. ಹ್ಮ್ ಸಗಣಿ ಹೊಡೆದ್ ಬಿಟ್ಟು ಕೈ ಕಾಲ್ ಮಕ್ಕ ತಕೊಂಡ್ ಕಾಫಿ ಕುಡಿಯಂತೆ, ಸರಿ ಒಕ್ಕತಿ.
ಏಯ್ ನೀನ್ ಸುಮ್ ಕೂತ್ಕೊಳ್ಳೆ. ಓ ಹಿಂಗೆ ಮಾಡಿ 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 ಅವ್ನು ಉಪ್ಸ್ ಉಪ್ಸಿ ಹ್ಞೂ ಅವ್ನು ಹಾಳು ಮಾಡಿ ಇಟ್ಬಿಟ್ಟಿಯ ನೀನು. ಹ್ಞೂ ಇಷ್ಟು ವಯಸ್ಸಿಗೆ ಸಗಣಿ ಪಗಣಿ ಹೊಡೆಯೋದನ್ ಕಲಿಬೇಕು. ಹ್ಞೂ ನಾವೆಲ್ಲ ಇವನ್ ವಯಸ್ಸಿನಾಗೆ ಸಗಣಿ ಹೊಡಿತಿದ್ವಿ, ಎಲ್ಲ ಬದುಕು ಮಾಡ್ತಿದ್ವಿ. ಹ್ಞೂ ಇವ್ನ ಮನಸ್ತಾಳೆ ರೊಗ್ ಬಚ್ಚಿ ಆ ಎದ್ದು ಹೊಡಿಲಿ ಬಿಡು. ಲೇ ಎದ್ದಳ್ಳ ಪಾಪ ಪಾಪ. ಲೇ ರಾತ್ರಿ ಎಲ್ಲ ನೀನ್ ನನಗೆ ನಿದ್ದೆ ಕೊಟ್ಟಿದ್ರೆ ಆ ನಾನು ಯಾಕ್ಲ ಹಿಂಗೆ ಆಡ್ತಿದ್ದೆ? ಹಾ ರಾತ್ರಿ ಎಲ್ಲ ಒದ್ದಾಡೋದು ಕನ್ವರ್ಸೋದು ಇದನ್ನೇ ಆಡಿದ್ಯಾ, ನಿದ್ದೆನೇ ಇಲ್ಲ ನನಗೆ. ಹ್ಞೂ ಈಗ ಹೋಗಿ ಎದ್ದೋಗಿ ಸಗಣಿ ಬಾಚ್ ಹೋಗಪ್ಪ. ಹ್ಞೂ ನನಗೆ ತುಂಬ ತಲೆನೋಯ್ತೈತಿ. ಹ್ಞೂ ನಿನ್ನಿಂದಾಗಿ ತಲೆನೋವು ಬಂದತ್ ನನಗೆ. ಹ್ಞೂ ಎದ್ದು ಹೋಗಿ ಇವತ್ತು ಒಂದಿನ ಸಗಣಿ ಬಾಚು, ಹೋಗು ಹೋಗು.
ನಾನು ಸಗಣಿ ಬಾಚ್ಬೇಕೆ? ಹ್ಞೂ ಹೋಗಜ, ನನ್ ಸಗಣಿ ಗಿಗಣಿ ಎಲ್ಲ ಬಾಚಕ್ಕಿಲ್ಲ, ಹೋಗು. ನಾನು ಇನ್ನೊಂದು ರೊಟ್ಟ ಹೊತ್ತು ಮಕ್ಕಂತೀನಿ. ಹ್ಮ್
ಆಗ ನೋಡಿ ಇವಾಗ. ಹ್ಞೂ ಸಗಣಿ ಬಾಚಕ್ ಹೋಗ್ಲಿಲ್ಲ ಅಂದ್ರೆ ಬಿಡ್ತು ನೋಡಿ ಇವಾಗ.
ಅಯ್ಯಯ್ಯಯ್ಯ, ಅದ್ ಯಾಕಂಗ ಆಡ್ತೀಯಜ ಹುಡುಗುಗೆ? ಆ ಎದ್ದೋಗ್ ಬಾಚ್ಬಾರ್ದೆ, ಇವನೊಂದ್ ಸಗಣಿ ಹೊಡಿಯಕ್ಕೆ ಆ ಹುಡುಗನ್ ಹಿಡ್ಕೊಂಡ್ ರಮ್ ಪ್ರಾಮಾಯಣ ಮಾಡ್ತಿದೀಯಪ್ಪ.
ನೀ ಸುಮ್ ಕೂತ್ಕೊಳ್ಳೆ, ನಿನ್ ಹೊಡಿಬೇಕು ನೋಡು. ಹ್ಞೂ ನಾನು ರಾತ್ರಿನೇ ಹೇಳ್ದೆ ಇವ್ ನನ್ನ ಪಕ್ಕ ಮಲಸ್ಬೇಡ ಕಣೆ ಅಂತಂದು. ಹ್ಞೂ ನನ್ನ ಮಾತು ಎಲ್ಲಿ ಕೇಳ್ದೆ ಹೇಳು. ಹ್ಞೂ ಇವನ ಸಣ್ಣ ಹುಡುಗ ಮಾನ್ಸ್ಕೆ ಮಾನ್ಸ್ಕೆ ಅಂದಿ. ಹ್ಞೂ ಇವನಿಂದಾಗಿ ನೋಡು ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ ನನಗೆ. ಹ್ಞೂ ತಲೆನೋವು ಬಂದು ಕೂತ್ಕೊಂಡತಿ. ಈಗ ಸೊಗಣಿ ಬಾಚಿ ಅಂತಂದ್ರೆ ಆಗಕ್ಕಿಲ್ಲ. ಹ್ಞೂ ಇವನ್ ಬಾಸ್ತಾನ್ ಬಿಡು, ನೀನ್ ಯಾಕೆ ಹಂಗೆ ಆಡ್ತೀಯ?
ನಾನೇನ್ ಮಾಡ್ದೆ ರಾತ್ರಿಯ? ಹ್ಮ್, ಈ ಅಜ್ಜೊಳ್ಳೆ ನನ್ನಿಂದ ನಿದ್ದೆ ಬಂದಿಲ್ಲಂತೆ. ಹ್ಮ್, ನಾನೇನಾರು ಮಾಡಿದ್ನೇನ ಈ ಅಜ್ಜಿಗೆ? ನಾನ್ ಮಕ್ಕ ಬೇಡ ಅಂತ ಹೇಳಿದ್ನೇನ? ಹ್ಮ್, ನೋಡಜ್ಜಿ, ಈ ಅಜ್ಜಿನ ಹೆಂಗ್ ಮಾತಾಡ್ತತಿ. ಹ್ಮ್, ನಾನ್ ಈ ಅಜ್ಜನ ನಿದ್ದೆ ಹಾಳ್ ಮಾಡಿದ್ದೀನಂತೆ.
ಹ್ಞೂ ಕಣಪ್ಪ ಸ್ವಾಮಿ, ನೀನೇ ರಾತ್ರಿ ಎಲ್ಲ ಒಡಿಲ ಬಡಿಲ ಪ್ರದೀಪ ಇಡಿಲ ಪ್ರದೀಪ ಅಂತಂದು ರಾತ್ರಿ ಎಲ್ಲ ಒದ್ದಾಡಿದ್ಯಾ. ಹಾಂ ನಿನ್ನ ಒದ್ದಾಟಕ್ಕೆ ನನಗೆ ನಿದ್ದೆನೇ ಬಂದಿಲ್ಲ.
ಮಾತಾಡ್ತತಿ. ನಾನೇನ್ ಮಾಡ್ದೆ? ಹ್ಮ್, ನನ್ ಪಾಡಿಗ್ ನಾನ್ ಸುಮ್ಮ ಮಕ್ಕಂದಿನಿ. ಹ್ಮ್, ಈ ಅಜ್ಜೋನನೇ ಹೇಳ್ತತಿ. ಅಜ್ಜಿ ನೋಡಜ್ಜಿ, ಹ್ಮ್, ನಾನ್ ಹಂಗೆಲ್ಲ ಮಾಡಿದ್ನೆ ರಾತ್ರಿ. ಲೋ ಪಾಪಣ್ಣ, ಇವತ್ತೊಂದಿನ ಎದ್ದೋಗಿ ಸಗಣಿ ಬಾಚ್ ಬಾ. ಹ್ಮ್ ನಿಮ್ಮ ಅಜ್ಜಿಗೆ ಯಾಕ ತಲೆ ನೋವಂತೆ. ಹ್ಮ್ ಇವತ್ತೊಂದಿನ ನೀನೆ ಬಾಚು. ಯಾರ್ ಬರ್ತಾರೆ ಸಗಣಿನ ಬ್ಯಾಳ್ ಬೆಳಗ್ಗೆನೆಯ? ಯೋನ ಆಗಲ್ಲ ಇವ ಅಜ್ಜಿಗೆ ಭಾಷೆ ಕೇಳು, ತಲೆನೋವು ಬಂದ್ರೆ ಏನಾತು? ಹ್ಮ್ ಕೆಲಸ ಮಾಡೋದ್ ಕೈ ತಾನೆ, ತಲೆ ಏನ್ ಮಾಡ್ತತ?
ಹೊಲ ಇವನ ಕೆಲ್ಸ ಮಾಡೋದ್ ಕೈನೇ ಅಪ್ಪೋ, ಕೈ ಕೆಲಸ ಮಾಡ್ಬೇಕಂದ್ರೆ ತಲೆ ಹೇಳ್ಬೇಕಲ್ಲ ಮಾಡು ಅಂತ.
ಹೇಳೋದಕ್ಕೆ ಕೆಲಸ ಮಾಡು ಅಂತಂದು ಮಾಡ್ತತಿ. ಹ್ಮ್ ಅದು ಬಿಟ್ಟು ನೀನ್ ನನಗೆ ಹೇಳ್ತೀಯಲ್ಲ ಸಗಣಿ ಬಾಚಕ್ಕೆ.
ಲೇ ಎದ್ದು ಹೋಗ್ತೀಯ ಯೋನ್ ಇವಾಗ?
ಹ್ಮ್ ನಾವ್ ಹೋಗಕ್ಕಿಲ್ಲ. ಹ್ಮ್ ನಾನ್ ಸಗಣಿ ಬಾಚಕ್ಕಿಲ್ಲ. ಹ್ಮ್.
ಪಾಪ ಎದ್ ಬರ್ಲ, ಹಂಗೆಲ್ಲ ಆಟ ಮಾಡಬಾರ್ದು. ಹ್ಮ್ ಇವತ್ತು ಒಂದಿನ ಬಾಚ್ ಬಾ. ಹ್ಮ್ ಇದೆಲ್ಲ ಕೆಲ್ಸ ಕಲ್ತ್ಕೋಬೇಕು ಇವಾಗಿಂದಾನೆ. ಹ್ಮ್ ಗೊತ್ತಿರ್ಬೇಕು. ಹ್ಮ್ ನಾಳೆ ದಿನ ನಿಮ್ಮ ಅಜ್ಜಗೆ ಹ್ಮ್, ಎಲ್ಲ ವಯಸ್ಸಾದ್ಮೇಲೆ ಹ್ಮ್, ಯಾರ್ ಮಾಡ್ತಾರೆ ಹೇಳು? ಹ್ಮ್ ಈ ಬದುಕೆಲ್ಲ ನೀನೇ ಮಾಡ್ಬೇಕು ತಾನೆ. ಅದಕ್ಕೆ ಇವಾಗಿಂದಾನೇ ಕಲ್ತ್ಕೋಬೇಕು. ಹ್ಮ್ ಒಂದೊಂದ್ ದಿನ ಬಾಚ್ಬೇಕು, ಏನು ಆಗಲ್ಲ. ಬಾ ಬಾ.
ಆಮೇಲೆ ಅಜ್ಜಿಗೆ ಫುಲ್ ವಯಸ್ಸಾದ್ಮೇಲೆ ನೋಡ್ಕೊಂಡ್ರಕತ್ ಬಿಡಜ್ಜಿ. ಹ್ಮ್ ಇವಾಗ್ಲೇ ಯಾಕ್ ಕಲಿಬೇಕು? ಇವ ಅಜ್ಜಿಗೇನ್ ಫುಲ್ ವಯಸ್ಸಾಗೈತಾ? ಹ್ಮ್ ಆಮೇಲೆ ವಯಸ್ಸಾದ್ಮೇಲೆ ನೋಡ್ಕೊಂಡ್ರ ಆತು.
ಹ್ಞೂ ಇವಾಗ್ಲೇ ನೋಡಂಗಿಲ್ಲ ನೀನು, ಇನ್ ವಯಸ್ಸಾದ್ಮೇಲೆ ನೋಡಿಯೇ.
ಅಯ್ಯ, ಈ ಅಜ್ಜಿಗೆ ನಂಗೆ ಫುಲ್ ವಯಸ್ಸಾಗಂಗೆ ನೆಲಕ್ ಬಿದ್ದು ಕೋಲ್ ಉರೇತೆ ನಂಗೆ ಆಡ್ತೈತಿ. ಹ್ಮ್ ಎದ್ದೋಗ್ ಸಗಣಿ ಬಾಚ ಬಿಟ್ಟು.
ಲೇ ಯಾಕಂಗ್ ಗುರಾಯಿಸ್ತಿಲ್ಲ? ಹೋಗ್ ಹೋಗ, ಎದ್ದು ಹೋಗ. ಓ ಕೋಲ್ ಊರಿದ್ರೆ ಸಯ್ಯೇನ ಇವನ್ ಸಗಣಿ ಬಾಚದು? ಓ ಇಲ್ಲಾಂದ್ರೆ ಬಾಚಕ್ಕಿಲ್ವೇನ?
ಹ್ಮ್ ಎಲ್ಲ ಹೇಳು ಬದುಕು ನನಗೆ. ಹ್ಮ್ ನೀನ್ ಹಿಂಗೆ ಸುಮ್ಮಕ್ಕ ಮುದುಕಾಗಿದ್ದೀನಿ ಅಂತ ಹೇಳಿ ಎಲ್ಲ ನಾನೇ ಮಾಡ್ತೀನಿ. ಹ್ಮ್ ಸರ್ಕಲಜ್ಜಿ, ನೀನೇನ್ ನೋಡ್ತೀಯ? ಹ್ಮ್ ನಿನಗೂ ನಾನು ಎಲ್ಲ ಕೆಲಸ ಮಾಡ್ಬೇಕಲ್ಲ? ಹ್ಮ್ ಅವತ್ತು ಮಾತ್ರ ಮಕ್ಕಬೇಕು, ನಾನು ಎದ್ದು ಕೆಲಸ ಮಾಡ್ಬೇಕಲ್ಲ ನಿನಗೆ? ಹ್ಮ್ ಮಾಡ್ತೀನಿ ಬಿಡು.
ಅಯ್ಯೋ ಇವನ ಇವನೇನ್ ನನ್ ಮೇಲೆ ರೋಕ್ ಮಾಡ್ತಾನೆ? ಹಾ
ಇವರಿಗೆ ಎಲ್ಲ ಬದುಕು ನಾನೇ ಮಾಡ್ಬೇಕು. ಹ್ಮ್ ಇವ್ರಿಗೆಲ್ಲ ವಯಸ್ಸಾಗಿ ಮೂಲಿ ಬಿದ್ಬಿಟ್ಟಾರೆ ಅನ್ನೋ ತರ ಆಡ್ತಿದಾರೆ. ಮಾಡ್ತೀನಿ ತಡಿ ಈ ಮುದುಕುಗೆ. ಆ ಇವತ್ ನನ್ನನ್ನ ಸೊಗಡಿ ಬಾಚಕಚ್ಚೈತಿ. ಹ್ಮ್ ಮಾಡ್ತೀನಿ ಬಾ, ನೀನ್ ತೋರಿಸ್ತೀನಿ ಬಾರಜ ನಿನಗೆ.
ಅಯ್ಯ ಅಯ್ಯ ಅಯ್ಯ, ಒಂದ್ ಈಟ್ ಎದ್ದೋಗ್ ಸಗಣಿ ಬಾಚಕ್ಕೆ ಯೋನ್ ರೊಂಪ್ರಾಯಣ ಮಾಡಿ ಆ ಹುಡುಗನ್ನ ಆ ಕಳಿಸ್ಬಿಟ್ಟಲ್ಲ. ಹ್ಮ್ ಅದ್ ಹೆಂಗ್ ಸಿಟ್ ಮಾಡ್ಕೊಂಡ್ ಹೋತ್ ನೋಡು.
ಏಯ್ ಮಾಡ್ಕೆಂದ್ರು ಮಾಡ್ಕೆಂತನ್ ಬಿಡೆ, ಈಗ ಸಿಟ್ ಮಾಡ್ಕೆಂತಾನಂತ ಹಂಗೆ ಬಿಟ್ರೆ ಹಾ ಕಲಿಯೋದ್ ಯಾವಾಗ ಬದುಕ? ಹಾ ಆ ನನ್ ಮಗು ಸಿಟ್ ಬರ್ತತಿ ಅಂತ ಬದುಕು ಹೇಳೋದ್ ಬಿಡಕತ್ತ? ಹ್ಮ್ ಅವ್ ನೀನ್ ಹಿಂಗೆ ಮುದ್ ಮಾಡಿದ್ರೆ ಅವ್ನ್ ಕಲ್ತಂಗೆ ಬದುಕ್ನ ಮಾಡ್ಲಿ ಬಿಡು.
ಅಯ್ಯ ಅಯ್ಯ ಅಯ್ಯ, ನೀನಂತ್ರು ಕಣಜ. ಹಾ ಇರೋದ್ ಒಂದ್ ಹುಡುಗನ್ನ ಹಂಗೆ ಗೋಳ್ ಐಕೆಂತೀಯ. ಹಾ ಮೊಮ್ಮಗನು ಅಂತ ನೋಡ್ದಂಗೆ.
ಇಲ್ಲ ನಿನ್ನಂಗೆ ಮುದ್ ಮಾಡ್ಬೇಕು, ಪಾಪಣ್ಣ ಪಾಪಣ್ಣ ಅಂತಂದು. ಹ್ಞೂ ಅವಾಗ ಕಲಿತಾನ ಬದುಕವ್ನು.
ಹ್ಮ್ ಬಿತ್ಕ ನೀನು. ಹಾ ಇಂತ ಮಾತಾಡಕ್ ಕೇಳು, ಚಂದಾಗ್ ಮಾತಾಡ್ತೀಯ. ಹಾ
ಏ ಹೋಗ್ ಹೋಗೆ, ನಿನ್ ಪಾಪಣ್ಣ ಸೊಗಣಿ ಬಾಸ್ತದನ, ಇವನ್ ಸೊಗಣಿ ತೊಗ್ದು ತೊಗ್ದು ಎಸಿತದನ. ಆ ನೋಡ್ ಹೋಗು.
ಅದ್ ಏಳು ಸೊಗಣಿ ಬಾಸ್ತಿರ್ತತಿ. ಹ್ಮ್, ನಿನ್ ಮೇಲೆ ಬಂದ್ರ ಸಿಟ್ಟಿಗೀಗ ಸೊಗಣಿ ತಗು ತಗು ಬಿಸಾಕ್ತಾನೆ ಇರ್ತತ ಅದು. ಹ್ಮ್.
ಹ್ಞೂ, ಹೋಗು ಹೋಗು, ಹಂಗೆ ಮಾಡಿದ್ರು ಮಾಡೇನೆ ಅವನು. ಹ್ಞೂ.
ಎಲ್ಲ ನನ್ ಕೋರ್ಮ, ಏನ್ ಮಾಡಕ್ಕಾಕತ್ತಿ? ಹ್ಮ್, ಅನ್ಬೋಸದ್ ಬಂದತ್ ನಿಮ್ಗಳ ಕಾಲಾಗಿ. ನೋಡಿದ್ರಲ್ಲ ಗೆಳೆಯರೇ, ಈ ಅಜ್ಜ ಮೊಮ್ಮಗನ್ ಜಟಾಪಟಿನ. ಹ್ಮ್, ಸೊಗುಣಿ ಬಾಸಲೆ ಅಂತ ಇವ ಅಜ್ಜ, ಅವನ ಬಾಸಕಿಲ್ಲ ಅಂತ ಅವನು. ಹ್ಮ್, ಹೆಂಗೈತ್ ನೋಡ್ರಿ ಅಜ್ಜ ಮೊಮ್ಮಗನ್ ಜಟಾಪಟಿ. ಹ್ಮ್, ನಿಮ್ಮೂರಲ್ಲೂ ಇಂಥ ಅಜ್ಜ ಮೊಮ್ಮಗ ಹೋದಾರ? ಹ್ಮ್, ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹ್ಮ್, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.